ರೋಡಲ್ಲಿ ಎಕ್ಸಸೈಸ್ ಮಾಡ್ತಾವಳ ನನ್ನ ಮಗಳು ಅಂತ ಕೊಟ್ರ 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 ಅಂತ.
Congratulation brother, congratulation. Okay.
ಅಮ್ಮ ಮಗಳು ಇಬ್ರು ಅಡುಗೆ ಮಾಡ್ತಾ ಇದ್ದಾರೆ.
ಬಾಯಲ್ಲಿ ನೀರು ಬತ್ತೈತೆ. ಗಾಡಿಗೆ ಸ್ನಾನ ಮಾಡ್ಸಕ್ ಬಿಟ್ಟಿದ್ದೀನಿ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನೋಡಿ ಫ್ರೆಂಡ್ಸ್, ಅಮ್ಮ ಮಗಳು ಇಬ್ರು ಅಡುಗೆ ಮಾಡ್ತಾ ಇದ್ದಾರೆ.
ಬಿಜಿ ಬಿಜಿ ಆಗ್ಬಿಟ್ಟಿದೀವಿ ಇವತ್ತು. ಬುಜ್ಜು ಅಡುಗೆ ಮಾಡ್ತಾವಳೆ.
ನೋಡಿ ಫ್ರೆಂಡ್ಸ್, ಮತ್ತೆ ಸ್ಟ್ಯಾಂಡ್.
ನೋಡಿ ಫ್ರೆಂಡ್ಸ್, ಮ್ಯಾಗಿ ಪೂರ್ತಿ ನಾನೇ ಮಾಡಿದ್ದು.
ಓ,
ಫಸ್ಟ್ ಸಣ್ಣ ಮಾಡಿ ಮೇಡಮ್, ಅದು ಸೀದೈತೆ. ಲೆಫ್ಟ್ ಕಣಕೋ.
ಸಣ್ಣ ಮಾಡಿ ಅಂದಮೇಲೆ ಆಫ್ ಮಾಡಬೇಡಕ್ಕ.
ಆಗಿದ್ಯಾ? ಇನ್ನ ನೀರು ಹಿಂಗಬೇಕು.
ಮ್ಯಾಗಿ
ಸೂಪು ಇವಳಿಗೆ.
ಸೂಪ್ ಇಲ್ಲ ಇವತ್ತು.
ಮಾ
ಇವತ್ತು ಹಿಂಗ ಕೂಯ್ದು ಬಿಡ್ತೀನಿ. ಮೂತಿ ನೋಡು, ಮೂತಿನ.
ಎಲ್ಲ ಡ್ರೆಸ್ ಅಪ್ ಆಗಿದ್ದಾರೆ.
ನಾನೇನಾಗಿಲ್ಲ, ಅವಳು ಆಗಿರೋದು.
ಹಾಂ,
ನಾನೇನಾಗಿದ್ದೀನಿ? ಡೈಲಿ ವೇರ್ ಡ್ರೆಸ್ ಹಾಕೊಂಡು ನಿಂತಿದ್ದೀನಿ, ಇವಳಿಗೆ ಡ್ರೆಸ್ ಅಪ್ ಥರ ಕಾಣಿಸ್ತಾ ಇದ್ದಂತೆ.
ಹ್ಞೂ, ಡ್ರೆಸ್ ಚೇಂಜ್ ಮಾಡಿದ್ಯಾ?
ಇವಳ ಹತ್ರ ಒಂದು ಸೀಕ್ರೆಟು ನಿಲ್ಸಂಗಿಲ್ಲ, ಅಂಥ ದೊಡ್ಡ ಬೊಂಬಾಯಿ. ಯಾವ ವಿಷಯ ಮಾತಾಡಬೇಕು, ಯಾವ ವಿಷಯ ಮಾತಾಡಬಾರ್ದು ಏನಿಲ್ಲ.
ಆಗೈತೆ.
ಸ್ಪೂನ್ ತಗೊಳಲ್ಲ ಮೇಡಮ್, ಸ್ಪೂನು. ಅಕ್ಕಂಗೆ ಟೇಸ್ಟ್ ಮಾಡಕ್ಕೆ ಕೊಟ್ಟಿದ್ದೀನಿ, ಹೇಗಿದೆ ಅಂತ. ಅವಳು ಲೇ ಎಡಗೈಲಿ ಕಟ್ ಮಾಡ್ಕೊಂಡು ಬಲಗೈಲಿ ತಿನ್ನೋದು, ಬರೀ ಮ್ಯಾಗಿನೇ ಎತ್ಕೋತಾವಳೆ. ಅಲ್ಲಿ ವೆಜಿಟೇಬಲ್ಸ್ ಏನೂ ತಗೊಂಡ್ಲಿಲ್ಲ.
ಇದು ಬಂದಿದೆ ಎಷ್ಟು ನಾನೇ ಮಾಡಿ ಫಸ್ಟ್ ಮ್ಯಾಗಿ ಟೇಸ್ಟ್ ಮಾಡ್ತೀನಿ ತಡೀರಿ.
ಮ್ಯಾಗಿ ಪಾಪ ತಿಂದೇ ಇಲ್ಲ ನೋಡಿ. ಬಾಯಲ್ಲಿ ತೋರಿಸ್ತೀನಿ ಏನು. ಸೊ ಫಸ್ಟು ಹಿಂಗೆ ಕಟ್ ಮಾಡ್ಕೊ, ನೀಟಾಗಿ ಕಟ್ಟಾಯಿತು. ಹಿಂಗೆ ಬಂತು, ಹಿಂಗೆ ಕಟ್ ಮಾಡ್ಕೊಂಡು ತಿನ್ನೋದು.
ಹಾಂ, ಫಸ್ಟ್ ಅಮ್ಮ ಟೇಸ್ಟ್ ನೋಡ್ತಾರ.
ಬಾಯಲ್ಲಿ ನೀರು ಬತ್ತೈತೆ, ಬಟ್ ನಾನು ಜಾಸ್ತಿ ತಿನ್ನಲ್ಲ, I am diet. ಸುರಿದ್ರೆ ನೀರಲ್ಲ ಅಂತ ಅಲ್ಲಿ.
ಸ್ಪೆಷಲ್ ಮಾಡ್ತಿದ್ಯಾ?
ಇವತ್ತು ಮಾಡ್ತಾ ಇದ್ದೀನಿ. ಕರೆಂಟ್ ಬಂತು. ತುಪ್ಪ ಹಾಕ್ತಾ ಇದ್ದೀನಿ.
ಸ್ವಲ್ಪ ತುಪ್ಪ ಹಾಕ್ತಿದ್ಯಾ?
ಆಮೇಲೆ ಒಂದು ಮೊಟ್ಟೆನ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ.
ಹಾಕಿದ್ಯಾ?
ಬರೀ ಖಾಲಿ ಮೊಟ್ಟೆ, ಸ್ವಲ್ಪ ಪಫು ಬರೋ ಥರ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ.
ರೆಡಿ ಆಗಿದೆ, ತೋರಿಸ್ಲಾ?
ಈ ಥರ ನೊರೆ ಥರ ಬರಬೇಕು. ಓಕೆ ಓಕೆ, ಇದಾಯಿತು. ಈಗ ಲೋ ಫ್ಲೇಮ್ ಇಟ್ಟಿದ್ದೀನಿ. ಇದನ್ನು ಇಲ್ಲಿ ಹಾಕ್ತೀನಿ. ಓಕೆ, ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ ಎಲ್ಲ ಕಡೆ. ಈ ಮೊಟ್ಟೆಗಳನ್ನ ಒಡ್ಕೊಳ್ಳೋಣ. ಈಗ ಇದು ಆಯಿತು. ಈಗ ಇನ್ನೊಂದು ಐತಿ, ಅದನ್ನು ಹಾಕೊಳ್ಳೋಣ.
ನೋಡಿ ಹೆಂಗೆ ಕುದೀತಾ.
ಇಲ್ಲಿ ತರಕಾರಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಕ್ಯಾರೆಟು ಮತ್ತು ಸ್ವೀಟ್ ಕಾರ್ನ್ ಇದ್ರ ಮೇಲೆ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಕೂಡ ಹಾಕಿದ್ದೀನಿ. ಓಕೆ, ಆಯಿತು.
Salt salt salt.
Salt ಆದಮೇಲೆ ಚಿಲ್ಲಿ ಫ್ಲೆಕ್ಸ್ ಇದ್ದರೆ ಅದನ್ನು ಹಾಕಬೇಕು, ಬಟ್ ನನ್ನ ಹತ್ರ ಖಾಲಿ ಆಗ್ಬಿಟ್ಟಿರೋದು. ಅದಕ್ಕೀಗ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ ಟೇಸ್ಟಿ. ಓಕೆ, ಸಾಕಿಷ್ಟು. ಇದಾದಮೇಲೆ ಮೇನ್ ಇಂಗ್ರೀಡಿಯೆಂಟ್ಸ್ ಮ್ಯಾಗಿ.
Maggi
ಮ್ಯಾಗಿನ ಈ ಥರ ಸ್ಪ್ರೆಡ್ ಏನಿಲ್ಲ, ಒಂದು ಸೈಡ್ ಹಾಕ್ತೀನಿ ಅಷ್ಟೆ.
spread
ಓಕೆ,
ನೋಡ್ತಾ ಇರ್ಬೋದು ಹೆಂಗೆ ಚೆನ್ನಾಗಿದೆ. ಇದು ಯಾರ ಡೈಲಾಗ್ ಅಂತ ನಿಮಗೆ ಗೊತ್ತಿದೆ.
ಈಗ ಆಯಿತು. ಓಕೆ, ಉಪ್ಪು ನಾನು ಈಗ ಹಾಕ್ತಾ ಇಲ್ಲ, ಯಾಕೆ ಅಂದರೆ ಆಲ್ರೆಡಿ ಒಂದು ಟೈಮು ನಾನು ವೆಜಿಟೇಬಲ್ಸ್ಗೆ ಹಾಕಿದ್ದೀನಿ. ಈಗ ಈ ಕಡೆ ನೋಡಿ, ಇಲ್ಲೆಲ್ಲ ಆಗಿದೆ. ಓಕೆ, ಇದಾದಮೇಲೆ ನೀಟಾಗಿ ಎದ್ದೊಳುತ್ತೆ.
ಹಿಂಗೆ
ಫೈನಲ್ ಸ್ವಲ್ಪ ಉರಿ ಇಟ್ಕೊಂಡ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ.
ಇನ್ನೊಂದ್ಸತಿ ತೋರಿಸ್ತೀನಿ.
ಓಕೆ, ಡನ್. ಇದು ಆಗಿದೆ. ಆಲ್ರೆಡಿ ಒಂದು ಮಾಡಿಟ್ಟಿದ್ದೀನಿ. ಈ ಥರ ಐತಿ. ಇದ್ರ ಮೇಲೆ ಸಾಸ್ ಹಾಕಂತಂದರೆ ಮಜಾ ಅಂದರೆ ಮಜಾ, ಸಂಡೇ ಮಜಾ ಇವತ್ತು.
ಸಂಡೇ ಫಂಡೆ ಹಿಂಗೆ.
ಇನ್ನೊಂದು ಸ್ವಲ್ಪ ಹಾಕಬೇಕಿದೆ. ಸೊ ಆಯಿತು. ಈಗ ಇನ್ನೊಂದು ಹಾಕಿದ್ರೆ 3 ಮೊಟ್ಟೆ ಆಗುತ್ತೆ, 3 ಆಮ್ಲೆಟ್ ಆಗುತ್ತೆ. ಓಕೆ, ಇದು ಆಗಿದೆ. ಇವತ್ತು ಯಾಕೋ ಇದು ಕಟ್ಟಾಗ್ತಾ ಇಲ್ಲ, ಕಟ್ಟಾಗ್ತಾ ಇದೆ ಇವತ್ತು. ಅದು ಚೆನ್ನಾಗಿ ಬಂತು.
<laughs> ಚಿಕ್ಕದು ನಂದು.
ಒಂಚೂರು ಈ ಥರ ರೋಸ್ಟ್ ಆದರೆ ನೋಡಿ, ಇಲ್ಲಾಗಿದೆಯಲ್ಲ, ಇದು ನೀಟಾಗಿ ರೋಸ್ಟ್ ಆಗಿದೆ. ಸೊ ಈಗ ಇದು ಆಗಿದೆ. ಈಗ ಅಯ್ಯೋ, ಎಲ್ಲ ಬಿದ್ದೋದೈತೆ. ದೃಷ್ಟಿ ಬಿ ಆಯಿತು ಅನ್ಸುತ್ತೆ ನನಗೆ.
ಬೆಂಕಿ ದೃಷ್ಟಿ ಹೆಂಗ್ ಬಿತ್ತು?
ಸೊ ಫೈನಲಿ ಆಯಿತು.
ಸೌಂಡ್ ಕಡಿಮೆ ಆಯಿತು.
ಓಕೆ, ಈಗ ಇದ್ರ ಮೇಲೆ ಸಾಸ್ ಹಾಕ್ತೀನಿ.
ನೋಡಿದ್ರಾ?
ಅದು ಶೆಕೆ ಅಲ್ಲ, ಗಾಡಿ ಇದು ನೀರು ಬೀಳ್ತಾ ಇರೋದು. ಗಾಡಿಗೆ ಸ್ನಾನ ಮಾಡ್ಸಕ್ ಬಿಟ್ಟಿದ್ದೀನಿ. ಸೊ ಒಂದು ಸ್ವಲ್ಪ ಹೊತ್ತು ವಾಕ್ ಹೋಗಿ ಬರ್ತೀನಿ. ನಂಗೆ ರೋಡಲ್ಲಿ ಎಕ್ಸಸೈಸ್ ಮಾಡ್ತಾವಳೆ ನನ್ನ ಮಗಳು. ಸೌಂಡ್ ಕೇಳಿಸ್ತಾ ಐತಲ್ಲ, ಕೊಟ್ರ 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 ಅಂತ. ಏನದು ಅಂತ ಕೇಳ್ತಾವಳೆ.
ಏನದು?
ನೈಟು ಸಂಜೆ ಆದಮೇಲೆ ಅದೊಂಥರ ಸೌಂಡ್ ಮಾಡ್ತಾ ಇರ್ತವೆ. ಏನೋ ಸೌಂಡ್ ಮಾಡೋದು ಅಂದ್ಬಿಟ್ಟು ಕೇಳ್ತಾವಳೆ. ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ತಿಳಿಸಿ, ಬೇಗ ತಿಳಿಸಿ. ನಾನು ಇವತ್ತೇ ತಿಳ್ಕೊಳ್ಬೇಕು ಅದೇನಂತ ತಿಳಿಸಿ.
ರೆಡಿ ಆಯ್ತು ನಮ್ಮ ಗಾಡಿ. ಫುಲ್ ಪಳ ಪಳ ಅಂತ ಹೊಳಿತಾ ಇದೆ. ಏ, ಇರೋಣ ಇರೋಣ ಇರೋಣ.